ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಏನು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸುಮಾರು ದಿನದಿಂದ ಈ ಚಾನಲಲ್ಲಿ ಯಾವುದೇ ಥರದ ವಿಡಿಯೋ ಬರ್ತಾ ಇದ್ದಿಲ್ಲ. ಕೆಲವೊಂದು ಯೂಟ್ಯೂಬಿಂದ ಇಶ್ಯೂ ಇತ್ತು, ಆ ಕಾರಣಕ್ಕೆ ನಾನು ವಿಡಿಯೋನ ಬಿಡ್ತಾ ಇರಲಿಲ್ಲ. ಬಟ್ ಇನ್ನು ಮುಂದೆ ಕಂಟಿನ್ಯೂ ಆಗಿ ವಿಡಿಯೋ ಬರ್ತಾ ಇರುತ್ತೆ, ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋಸ್ ಎಲ್ಲಾನು ಕಂಟಿನ್ಯೂ ಆಗಿ ನೋಡಿ. ಸೊ ಬನ್ನಿ, ಬೇಗನೆ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲಿಗೆ ನೋಡೋದಾದ್ರೆ ರಾಘು ಮತ್ತು ಅನಿತಾ ರಾಮಾಚಾರಿ ಮನೆಗೆ ಬಂದಿರ್ತಾರೆ. ಬಂದಿರೋ ಕಾರಣ ಏನು ಅಂದ್ರೆ, ಫಲತಾಂಬೂಲನ ತಗೊಂಡು ಮದುವೆ ಡೇಟ್ನ ಫಿಕ್ಸ್ ಮಾಡೋಣ ಅಂತ ಅವ್ರ ಮನೆಗೆ ಬಂದಿರ್ತಾರೆ. ಆದ್ರೆ ನಮ್ ಚಾರುಗೆ ಇದು ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಈ ಅನಿತಾ ಮಾಡೋ ಕಿತಾಪತಿಗೆ, ಇವಳು ಮಾಡೋ ದುರಂಕಾರಕ್ಕೆ ನಮ್ ಚಾರುಗೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಆದ್ರೂ ಮನೆಗೆ ಬಂದವ್ರಿಗೆ ಅವಮಾನ ಮಾಡಬಾರ್ದು ಅಂತ ಸುಮ್ನೆ ಕೂಡ್ಸಿ ಮಾತಾಡಿಸ್ತಾ ಇರ್ತಾರೆ. ಆಗ ಅನಿತಾ, ನೋಡು ರಾಮಾಚಾರಿ, ನಮ್ಮ ಮದುವೆಗೆ ನೀನೇ ಡೇಟ್ನ ಫಿಕ್ಸ್ ಮಾಡ್ಕೊಡ್ಬೇಕು ಅಂತ ಹೇಳಿದಾಗ ಚಾರು, ಇಲ್ಲ ಅದಾಗಲ್ಲ, ನನ್ನ ಗಂಡ ಯಾವುದೇ ಕಾರಣಕ್ಕೆ ನಡೀದೇ ಇರೋ ಮದುವೆಗೆ ಯಾವತ್ತೂ ಡೇಟ್ನ ಫಿಕ್ಸ್ ಮಾಡಿ ಕೊಡೋದಿಲ್ಲ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಚಾರು ಮೇಡಮ್ ನೀವು ಸ್ವಲ್ಪ ಸುಮ್ಮನೆ ಇರಿ, ಮನೆಗೆ ಬಂದಿರೋರ್ಗನ್ನ ನಾವು ಅವಮಾನ ಮಾಡಬಾರ್ದು, ಅವರು ಫಲತಾಂಬೂಲ ಸಮೇತ ಮನೆಗೆ ಬಂದಿದಾರಲ್ವಾ, ಅದಕ್ಕೋಸ್ಕರ ನಾನು ಅವ್ರಿಗೆ ಮುಹೂರ್ತ ಇಟ್ಕೊಡ್ತೀನಿ, ನೀವು ಸುಮ್ಮನೆ ಇರಿ ಅಂತ ಚಾರುನ ಸಮಾಧಾನ ಮಾಡ್ತಾನೆ. ಈ ಕಡೆ ನಮ್ಮ ಮನೆ ಹಾಳಿ ತುಳಸಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾಳೆ. ಆಗ ನಾಗಾರ್ಜುನ್, ಏನು ತುಳಸಿ ಈ ತರ ಓಡಾಡ್ತಾ ಇದೀಯಾ, ನಿನ್ ಪ್ಲಾನ್ ಎಲ್ಲ ಉಲ್ಟಾ ಹೊಡಿತು ಅಂತ ಬೇಜಾರಾಗ್ತಾ ಇದೀಯಾ ಅಂತ ಹೇಳಿದಾಗ, ಏ ನಾಗಾರ್ಜುನ್ ಏನೋ ಮಾತಾಡ್ತಾ ಇದೀಯಾ, ಪದೇ ಪದೇ ಕಾಲು ಎಳೆಯೋದೇನಾ ನಿನ್ ಕೆಲ್ಸ? ನಾನ್ ನಿನ್ಗೆ ಏನ್ ಹೇಳಿದ್ದೆ, ಆ ಝಾನ್ಸಿನ ರಾಹುನ ದೂರ ಮಾಡ್ತೀನಿ ಅಂತ ನನ್ಗೆ ಹೇಳಿದ್ದಿಲ್ವಾ? ಆದ್ರೆ ಇವಾಗ ನಡೆದಿರೋದೇನು ಅದೇ ಅಲ್ವಾ, ಆ ಝಾನ್ಸಿನ ರಾಘುನ ನಾನು ದೂರ ಮಾಡ್ಬಿಟ್ಟೆ, ನೋಡ್ತಾ ಇರು ಆ ಝಾನ್ಸಿಗೆ ಪ್ರಣವ್ಗೆ ಹೇಗ್ ಮದ್ವೆ ಮಾಡ್ತೀನಿ ಅಂತ, ಆ ಝಾನ್ಸಿ ಪ್ರಣವ್ನೇ ಬೇಕು ಅನ್ಬೇಕು, ಆ ತರ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರಾಮಾಚಾರಿ ರಾಘು ಮತ್ತು ಅನಿತನ್ಗೆ ಮದುವೆ ಡೇಟ್ನ ಬರೆದು ಕೊಡ್ತಾನೆ. ಆಗ ಅನಿತನ್ಗೆ, ನೋಡಿ ಇದರಲ್ಲಿ ಎಲ್ಲ ಬರ್ದಿದ್ದೀನಿ, ಸರಿಯಾಗಿದೆಯೇನಾ ಅಂತ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಆಗ ಅನಿತಾ, ಅದೇಗಾಗತ್ತೆ ರಾಮಾಚಾರಿ, ಮಾತಿನ ಪ್ರಕಾರ ಈ ಮದುವೆನ ನೀನೇ ನಡೆಸ್ಕೊಡ್ಬೇಕಲ್ವಾ, ಹಾಗಿದ್ಮೇಲೆ ಮದುವೆ ಎಲ್ಲ ಜವಾಬ್ದಾರಿನ ನೀನೇ ವಹಿಸ್ಕೊಂಡು ನಡ್ಸ್ಕೊಡ್ಬೇಕು ಅಂತ ಅನಿತಾ ಹೇಳ್ತಾಳೆ. ಆಗ ರಾಮಾಚಾರಿ ಬೇರೆ ದಾರಿ ಇಲ್ದೆ ಸರಿ ಆಯ್ತು ಅಂತ ಹೇಳ್ತಾನೆ. ಆಗ ಅನಿತಾ, ಸರಿ ಆಯ್ತು ರಾಘು, ನಾವು ಬಂದಿರೋ ಕೆಲಸ ಮುಗೀತಲ್ವಾ, ಹಾಗಿದ್ಮೇಲೆ ಹೋಗೋಣ ಅಂತ ಹೇಳಿ ತಾವು ತಂದಿರೋ ತಾಂಬೂಲನ ರಾಮಾಚಾರಿ ಮತ್ತು ಚಾರು ಕೈಗೆ ಕೊಡ್ತಾಳೆ. ಆಗ ಚಾರುಗೆ ತುಂಬಾನೇ ಸಿಟ್ಟು ಬರುತ್ತೆ. ತಟ್ಟೆನ ಕೆಳಗಿಟ್ಟು ಸರಿ ಆಯ್ತು ಅಂತ ಹೇಳ್ತಾಳೆ. ಸರಿ ಹಾಗಿದ್ರೆ ಹೋಗೋಣವಾ ಅಂತ ರಾಘು ಕರ್ಕೊಂಡು ಹೊರಗಡೆ ಹೋಗ್ತಾ ಇರ್ತಾಳೆ. ಆಗ ಪಾಪ ಅದೇ ಟೈಮಿಗೆ ನಮ್ ಝಾನ್ಸಿ ಅಲ್ಲಿ ಬಂದ್ಬಿಡ್ತಾಳೆ. ಝಾನ್ಸಿನ ನೋಡಿ ರಾಘುಗೆ ಅಯ್ಯೋ ಅನ್ಸ್ಬಿಡುತ್ತೆ. ಆಗ ಅನಿತಾ, ಏನ್ ಝಾನ್ಸಿ ನೀನ್ ಇಲ್ಲಿಗೆ ಬಂದಿದೀಯಾ? ಓ ನೀನು ಮದ್ವೆ ಡೇಟ್ ಫಿಕ್ಸ್ ಮಾಡಕ್ ಬಂದಿದೀಯಾ? ನೋಡ್ದೀಯಾ ರಾಘು, ನೀನಿದ್ದಾಗ ನೀನಿಲ್ದೆ ಜೀವನಾನೇ ಇಲ್ಲ ಅನ್ನೋಳು ನೋಡಿವತ್ತು ನೀನ್ ಬೇರೆ ಆಗಿ ಎರಡೇ ದಿವಸಕ್ಕೆ ಬೇರೆ ಮದುವೆ ಮಾಡ್ಕೊಳ್ಳೋಕೆ ಡೇಟ್ ಕೇಳೋಕ್ ಬಂದಿದ್ದಾಳೆ, ನೋಡಿದೀಯ ಇವಳು ಯೋಗ್ಯತೆನಾ ಅಂತ ಹೇಳ್ತಾ ಇರ್ತಾಳೆ. ಆದ್ರೆ ರಾಘುಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಆಗ ಝಾನ್ಸಿ, ನಿನ್ ಮುಂದೆ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ, ಇವಾಗ ನಾನು ಕೆಳಗಡೆ ಇದ್ದೀನಿ, ನನಗೂ ಒಂದು ಟೈಮ್ ಬರುತ್ತೆ, ಅವಾಗ ನಾನು ಮಾತಾಡ್ತೀನಿ ಅಂತ ಹೇಳಿ ಒಳಗಡೆ ಬರ್ತಾಳೆ. ಆಗ ಅನಿತಾ ಮತ್ತು ರಾಘು ಅಲ್ಲಿಂದ ಹೊರಟು ಹೋಗ್ತಾರೆ. ಈ ಕಡೆ ಮನೆಯಲ್ಲಿ ಎಲ್ರು ತುಂಬಾನೇ ಖುಷಿಯಿಂದ ಇರ್ತಾರೆ. ಆಗ ಅನಿತಾ ಮತ್ತು ರಾಘು ಅಲ್ಲಿ ಬಂದಾಗ ಎಲ್ರು ಖುಷಿಯಿಂದ ಮಾತಾಡ್ತಾ ಇರುವಾಗ, ಏನಮ್ಮ ಅನಿತಾ, ಹೋಗಿರೋ ಕೆಲ್ಸ ಏನಾಯ್ತು ಅಂತ ಮಂಜುಳಾ ಕೇಳ್ತಾಳೆ. ಆಗ ಅನಿತಾ, ಓ ಅತ್ತೆ, ನಾವು ಹೋಗಿರೋ ಕೆಲ್ಸ ಸಕ್ಸಸ್ ಆಯ್ತು, ನಿಮ್ಗೆ ಗೊತ್ತಾ, ಆ ರಾಮಾಚಾರಿ ಹತ್ರನೇ ಹೋಗಿ ಮದ್ವೆ ಡೇಟ್ನು ಫಿಕ್ಸು ಮಾಡ್ದಾಯ್ತು, ಮತ್ತೆ ಮದ್ವೆನ ಅವನೇ ನಿಂತು ಮಾಡೋ ತರಾನು ಮಾಡ್ದೆ ಅಂತ ಹೇಳಿದಾಗ, ಒಳ್ಳೇದೇ ಆಯ್ತು, ನಿಮ್ ಮದ್ವೆನ ಹಾಳ್ ಮಾಡ್ಬೇಕು ಅಂತ ಯೋಚನೆ ಮಾಡಿದವ್ರು ಅವ್ರು, ಅವ್ರ ಕೈಯಲ್ಲೇ ಈ ಕೆಲಸ ಮಾಡಿಸಿದ್ಯಲ್ಲ, ಒಳ್ಳೆ ಕೆಲಸ ಮಾಡ್ದೆ ಅಂತ ಹೇಳ್ತಾ ಇರುವಾಗ, ಹೌದು ಮತ್ತೆ ಹಾಗೆ ಬಿಡ್ತೀನಾ, ನೋಡ್ತಾ ಇರಿ ನನ್ ಮದ್ವೆನ ನಾನು ಯಾವ ತರ ಮಾಡ್ಕೋತೀನಿ ಅಂತ ಅಂತ ಹೇಳ್ತಾ ಇರುವಾಗ ಸಂಗೀತ ಹೇಳ್ತಾಳೆ, ಓ ಹೌದಾ, ನಂಗಾಗದ್ರೆ ನಾವೇನು ಮಾಡೋದೇ ಬೇಡವಾ, ತಾಳಿನೂ ನೀನೇ ಕಟ್ಕೋತೀಯೋ ಇಲ್ಲ ಅಣ್ಣ ಕಟ್ತಾನ ಅಂತ ಕೇಳಿದಾಗ ಎಲ್ರಿಗೂ ಸಿಟ್ಟು ಬರುತ್ತೆ. ಆಗ ಏ ಸುಮ್ನಿರಿ ನೀನು ಅಂತ ಎಲ್ರು ಸಂಗೀತನ ಬೈತಾರೆ. ಆಗ ಅನಿತಾ, ಸರಿ ಹಾಗಿದ್ರೆ ನಾನು ಹೊರಟೋಗ್ತೀನಿ, ನನ್ ಕೆಲ್ಸ ಆಯ್ತು, ಹೇಗಿದ್ರು ಮದ್ವೆ ಡೇಟು ಹತ್ರ ಬಂದಿದೆಯಲ್ವಾ, ತುಂಬಾನೇ ಕೆಲ್ಸ ಇದೆ ಅಂತ ಹೊರಟೋಗ್ತಾ ಇರ್ತಾಳೆ. ಹಾಗೆ ರಾಘು ಹೊರಗಡೆ ಹೋಗಿ ನಿಂತ್ಕೊಂಡಿರ್ತಾನೆ ಅನಿತನ್ನ ಕಳ್ಸೋಕೆ ಅಂತ. ಆಗ ಅನಿತಾ ಓಡ್ ಬಂದು ರಾಘುಗೆ ಮುತ್ಕೊಟ್ಟು ಓಡೋಗ್ಬಿಡ್ತಾಳೆ. ಈ ಕಡೆ ಮಾವ ಅದನ್ನ ನೋಡಿ ತುಂಬಾನೇ ಮುಜುಗರದಿಂದ ಖುಷಿಯಿಂದ ಒಳಗಡೆ ಓಡೋಗ್ಬಿಡ್ತಾನೆ. ಈ ಕಡೆ ರಾಮಾಚಾರಿ ಮನೆಯಲ್ಲಿ ಎಲ್ರು ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ರಾಮಾಚಾರಿ, ಝಾನ್ಸಿ ಅವರೇ, ನಿಮ್ಮಿಂದ ಒಂದ್ ಕೆಲ್ಸ ಆಗ್ಬೇಕು. ಅದೇನಂದ್ರೆ ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಇದೊಂದು ಪೂಜೆನ ನಾವು ಹಮ್ಮಿಕೊಂಡಿರ್ತೀವಿ, ಆದ್ರೆ ಈ ವರ್ಷ ತುಂಬಾ ಸ್ವಲ್ಪ ತೊಂದರೆ ಇದೆ, ಚಾರುನ ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಹೋಗೋಕೆ ಮನ್ಸಿಲ್ಲ, ಸ್ವಲ್ಪ ಭಯಾನೂ ಇದೆ, ಅದಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ಕೊಂಡು ಸ್ವಲ್ಪ ಇಲ್ಲೇ ಇರ್ತೀರಾ, ಆ ರೋಡಿಗಳು ಯಾವಾಗ ಬೇಕಾದ್ರೂ ಅಟ್ಯಾಕ್ ಮಾಡ್ಬೋದು, ನೀವಿದ್ರೆ ಸ್ವಲ್ಪ ಸಮಾಧಾನ ಅಂತ ಹೇಳಿದಾಗ ಸರಿ ಆಯ್ತು ಇರ್ತೀನಿ ಅಂತ ಝಾನ್ಸಿ ಹೇಳ್ತಾಳೆ. ಆಗ ಅವರು ಅಲ್ಲಿಂದ ಹೊರಟೋಗ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮಗೆ ಬೇರೆ ಯಾವುದಾದ್ರೂ ಸೀರಿಯಲ್ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಆ ಸೀರಿಯಲ್ನು ನಾನು ಡಬ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಖಂಡಿತ ಕಮೆಂಟ್ ಮಾಡಿ, ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದುವರೆಗೂ ನನ್ನ ಚಾನಲ್ನ ನೀವೆಲ್ಲ ವಾಚ್ ಮಾಡಿದ್ದಕ್ಕೆ ತುಂಬಾ thanks. So next ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.